ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. Welcome to my channel. ಇವತ್ತು ನಾನು ಏನು ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ ಅಂತ ನೋಡಿ. ಇವತ್ತು ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪಿನ ಸಾಂಬಾರು ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನು ಏನೆಲ್ಲ ಸಾಮಗ್ರಿ ತೊಗೊಂಡಿದ್ದೀನಿ ಅಂದರೆ, ನುಗ್ಗೆ ಸೊಪ್ಪನ್ನ ನಾನು ಎರಡು ಸರಿ ಚೆನ್ನಾಗಿ ತೊಳೆದು ಮತ್ತೊಂದು ಸಾರಿ ಮೂರನೇ ಸಾರಿ ನೀರು ಹಾಕಿಟ್ಟಿದ್ದೀನಿ ಸೊಪ್ಪಿಗೆ. ಮತ್ತು ಟೊಮೊಟೊ ಎರಡು ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಜಜ್ಕೊಂಡು ತೊಗೊಂಡಿದ್ದೀನಿ, ಮತ್ತು ಇಷ್ಟು ಕಾಳು ತೊಗೊಂಡಿದ್ದೀನಿ ತೊಳೆದು ಒಂದು ಕಪ್ಪು ನಾನು ಕಾಳು ತೊಳೆದು ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ ನೆನೆಸಿ. ಮತ್ತು ಇಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕೋತೀನಿ. ನೋಡಿ, ನಾನೊಂದು ಇಷ್ಟೇ ಫ್ರೆಂಡ್ಸ್, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕೋತೀನಿ. ಹ್ಞೂ ಒಟ್ಟು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ಪೂನು ಅದು ಚಿಕ್ಕದು, ಇಷ್ಟು ಎಣ್ಣೆ ಹಾಕ್ಕೊಂಡಿರೋದು. ಇವಾಗ ಸಾಸಿವೆ ಹಾಕೋ ಹಾಕ್ತೀನಿ. ಸಾಸಿವೆ ಹಾಕಿದ್ದೀನಿ. ಇವಾಗ ಇದು ಸಿಡಿಯುತ್ತೆ, ಹಾಗಾಗಿ ನಾನೇನು ಮಾಡ್ತೀನಿ, ಮುಚ್ಚಳ ಹೇಗೆ ಮುಚ್ತೀನಿ, ಯಾಕೆಂದರೆ ಸುಮ್ಮನೆ ಮೈ ಮೇಲೆಲ್ಲ ಸಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಮತ್ತು ಇದು ಸಿಡಿದ್ರೆ ಗ್ಯಾಸ್ ಎಲ್ಲ ಗಲೀಜಾಗತ್ತೆ, ಎಣ್ಣೆ ಮತ್ತು ಗ್ಯಾಸ್ ಮೇಲೆಲ್ಲ ಆಗುತ್ತೆ ಅಂತ ಇದು ಒಳ್ಳೆ ಆಪ್ಷನ್ನು. ಹಾಕಿದ ತಕ್ಷಣ ನೀವು ಮುಚ್ಚಿದ ಮುಚ್ಚಿದರೆ ಪ್ಲೇಟು ಕುಕ್ಕರ್ ಮುಚ್ಚಳನೋ ಒಳ್ಳೆಯದು. ನೋಡಿ, ಪಟ್ ಪಟ್ ಅಂತಿದೆಯಲ್ಲ. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹಿಂಗೆ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ.
ಈರುಳ್ಳಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾನಿವಾಗ ಸೊಪ್ಪು ಹಾಕ್ತೀನಿ. ನೋಡಿ, ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಯಲ್ಲಿ. ನೋಡಿ, ಯಾವ ಮಸಾಲ ರುಬ್ದಲ್ಲೇ ಕಾಯಿ ಹಾಕ್ದಲೇ ನಾನು ಸಾಂಬಾರು, ಹುಳಿ ಅಂತಾರೆ, ಸಾಂಬಾರು ಅಂತ ಅಂತಲೂ ಕರೀತಾರೆ, ಮಾಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಈ ರೀತಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಸಾಮಾನ್ಯ ನುಗ್ಗೆ ಸೊಪ್ಪಲ್ಲಿ ಉಪ್ಸಾರು ಮಾಡ್ತಾರೆ, ಪಲ್ಯನೂ ಮಾಡ್ತಾರೆ. ಕೆಲವರು ಸೌತ್ ಇಂಡಿಯನ್ ಊರ ಕಡೆ ಎಲ್ಲ ಮೊಟ್ಟೆ ಹಾಕಿ ಪಲ್ಯ ಮಾಡ್ತಾರೆ. ಆದರೆ ನಾವು ನುಗ್ಗೆ ಸೊಪ್ಪು ಹಾಕಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸಿ. ನುಗ್ಗೆ ಸೊಪ್ಪು ಹಾಕಿ ತುಂಬ ಬೇರೆ ಡಿಶ್ಗಳು ಮಾಡ್ಬೋದು. ಇವಾಗ ಇದು ಸ್ವಲ್ಪ ಫ್ರೈ ಆಗಬೇಕು, ಹಸಿ ಎಲ್ಲ ಹೋಗಬೇಕು ಸ್ವಲ್ಪ. ಫ್ರೆಂಡ್ಸ್ ನೋಡಿ, ಇವಾಗ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ಹಿಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಜೊತೆ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ಓಕೆ, ನೋಡಿ ಈ ರೀತಿ. ಇವಾಗ ಟೊಮೆಟೊ ಹಾಕ್ತೀನಿ. ಇವಾಗ ಟೊಮೊಟೊ ಹಾಕಿ ಫ್ರೈ ಆಗಬೇಕು ಇದನ್ನು. ಟೊಮೊಟೊ ಇವಾಗಲೇ ಸಾಂಬಾರು ಪುಡಿ ಹಾಕ್ತೀನಿ. ಹುಳಿ ಪುಡಿ ಅಂತ ಹೇಳ್ತೀವಲ್ಲ, ಸಾಂಬಾರು ಪುಡಿ. ನಾನೊಂದು ಎರಡು ಸ್ಪೂನ್, ಒಂದು ಎರಡೂವರೆ ಸ್ಪೂನ್ ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಪುಡಿ. ಒಂಚೂರು ಅರಿಶಿನ ಹಾಕ್ತಿದ್ದೀನಿ ಅಷ್ಟೇ. ಅದರಲ್ಲೇ ಅರಿಶಿನ ಇರುತ್ತೆ ನಮ್ಮದು ಹುಳಿ ಪುಡೀಲಿ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಮತ್ತು ಉಪ್ಪು ಹಾಕ್ತಿದ್ದೀನಿ ರುಚಿಗೆ ತಕ್ಕಷ್ಟು.
ಇಷ್ಟು ಹಾಕಿದ್ದೀನಲ್ಲ, ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕು. ಈಸಿಯಾಗಿ ಮಾಡ್ಕೊಳ್ಳೋದಿದು. ಮಸಾಲೆ ಏನು ರುಬ್ಬಿದ ಹಾಗೆ ಎಲ್ಲ ಹೆಚ್ಕೊಂಡೇ ಮಾಡ್ಕೊಳ್ಳೋದು. ಹುಳಿ ಸಾಂಬಾರು, ನುಗ್ಗೆ ಸೊಪ್ಪು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ತಿದ್ದೀನಿ. ಪುಡಿಗಳೆಲ್ಲ ಹಾಕಿದ್ನಲ್ಲ, ಅದಕ್ಕೆ ಅದು ತಳ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಹಾಕಿದೆ. ಸ್ವಲ್ಪ ಫ್ರೈ ಆಗಬೇಕಲ್ಲ, ಟೊಮಾಟೊ ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಟೊಮಾಟೊ ನಾನು ಪುಡಿ ಎಲ್ಲ ಹಾಕಿದ್ನಲ್ಲ, ಸಾಂಬಾರು ಪುಡಿ ಎಲ್ಲ ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಸೊಪ್ಪು ಫ್ರೈ ಆಗಬೇಕು. ಇವಾಗ ಬೇಳೆ ತೊಳೆದಿಟ್ಕೊಂಡಿದ್ನಲ್ಲ ನೋಡಿ, ಇದನ್ನು ಸೇರಿಸ್ತಾ ಇದ್ದೀನಿ. ಹ್ಞೂ ಬೇಳೆನೂ ಒಂದು ನಿಮಿಷ ಹೀಗೆ ಫ್ರೈ ಮಾಡ್ಕೋಬೇಕು. ನಾವು ಪಲಾವ್ ಮಾ ಇದೆ ಟೊಮೊಟೊ ರೈಸ್ ಎಲ್ಲ ಮಾಡಬೇಕಾದ್ರೆ ಹೇಗೆ ನಾವು ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಹುರ್ಕೋತೀವೋ ಅದೇ ರೀತಿ ನಾವು ಬೇಳೆ ಹಾಕ್ಬಿಟ್ಟು ಹೀಗೆ ರುಬ್ಕೊ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಕಾಳು ಹಾಕ್ಕೊಂಡು ಒಂದು ನಿಮಿಷ ಹಿಂಗೆ ಹುರ್ಕೊಂಡಾದ ನಂತರ ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕು. ನೋಡಿ, ನಾನು ಎರಡು ಚೊಂಬು ಇದರ ಎರಡು ಚೊಂಬು ಸೇರಿಸ್ಕೊಂಡಿದ್ದೀನಿ. ನಿಮಗೆ ತೆಳು ಬೇಕಾ ಗಟ್ಟಿ ಬೇಕಾ ಅದು ನಿಮ್ಮ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ನೀರು ಹಾಕೋಬೋದು. ಕೆಲವರು ಸಾಂಬಾರು ತೆಳು ಇಷ್ಟಪಡ್ತಾರೆ, ಕೆಲವರು ಗಟ್ಟಿ ಇಷ್ಟಪಡ್ತಾರೆ. ನಮಗೆ ತುಂಬ ತೆಳು ಏನು ಬೇಡ, ತುಂಬ ಗಟ್ಟಿನೂ ಬೇಡ, ಮೀಡಿಯಮ್ ಆಗಿ ನಾನು ಹಾಕ್ತಿದ್ದೀನಿ. ನೋಡಿ, ಇಷ್ಟು ನೀರು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ನೀರನ್ನ, ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡೆ. ಫ್ರೆಂಡ್ಸ್, ಪ್ಲೀಸ್ ಯಾರೇ ಆಗಿರಲಿ ತೊಗರಿಬೇಳೆನ ತೊಳೆದಲೆ ಕಾಳು ಹಾಕಲೇಬೇಡಿ ಸಾಂಬಾರಿಗೆ, ತೊಳೆದು ಹಾಕಿ. ನಾನು ಸುಮಾರು ಕಡೆ ನೋಡಿದ್ದೀನಿ, ಜಾಸ್ತಿ ಊರ ಕಡೆ ತೊಳೆಯೋದೇ ಇಲ್ಲ, ಬೇಳೆ ಹಾಗೆ ಹಾಕ್ತಾರೆ. ದಯವಿಟ್ಟು ಹಂಗೆ ಮಾಡಬೇಡಿ, ಬೇಳೆನ ತೊಳೆದು ಎರಡು ಸರಿ ಚೆನ್ನಾಗಿ ಆಮೇಲೆ ಹಾಕಿ.
ಯಾಕಂದರೆ ಬೇಳೆನ ಹಾಳಾಗಬಾರ್ದು, ಹುಳ ಬೀಳಬಾರ್ದು ಅಂದ್ಬಿಟ್ಟು ಕೆಲವೊಮ್ಮೆ ಸ್ಟೋರ್ ಸ್ಟೋ ಇದು ಪೌಡ್ರು ಏನೇನೋ ಹಾಕಿ ಸ್ಟೋರ್ ಮಾಡಿಟ್ಟಿರ್ತಾರೆ. ನಾವು ಸುಮ್ಮನೆ ತಂದುಬಿಟ್ಟು ಹಾಗೆ ಹಾಕಿದರೆ ಅದು ಒಳ್ಳೇದಲ್ಲ ಅಲ್ವಾ, ಚೆನ್ನಾಗಿರಲ್ಲ, ಹೆಲ್ತು ಹಾಳಾಗುತ್ತೆ. ಅದಕ್ಕೆ ಯಾವುದೇ ಕಾಳಾಗಿರ್ಬೋದು ದಯವಿಟ್ಟು ತೊಳೆದು ಬಳಸಿ. ಸಿಟಿಲಿ ಯಾರೂ ಹಾಗೆ ಮಾಡಲ್ಲ, ಊರ ಕಡೆ ಅಂತೂ ಮಾಡ್ತಾರೆ, ಹಾಗೆ ಹಾಕ್ಬಿಡ್ತಾರೆ ಬೇಳೆನ ತಂದು ಹಾಗೆ ಸುರಿದು ಬಿಡ್ತಾರೆ. ನಾನು ನೋಡಿದ್ದೀನಿ, ಅದಕ್ಕೆ ಹೇಳ್ತಿದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ಇವಾಗ ಮುಚ್ಚಳ ಹಾಕ್ತೀನಿ. ಇದನ್ನು ಒಂದು ಮೂರು ಕೂಗಿಸ್ಕೋತೀನಿ ಫ್ರೆಂಡ್ಸ್. ಒಂದು ಮೂರು ವಿಸಲ್ ಬರಬೇಕು ಫ್ರೆಂಡ್ಸ್. ನೋಡಿ, ನಾನು ಅದೇ ಸೊಪ್ಪು ನೆನೆಸಿದ್ನಲ್ಲ ತೊಳೆದ್ಬಿಟ್ಟು, ಮತ್ತು ಮರದಲ್ಲಿ ಚೆನ್ನಾಗೆ ಕೇರ್ಕೋಬೇಕು. ಎಷ್ಟೇ ಕೇರ್ಕೊಂಡ್ರು ಕೆಲವೊಮ್ಮೆ ಸಣ್ಣ ಸಣ್ಣದು ನೋಡಿ ಉಳಿದು ಬಿಡುತ್ತೆ ಈಗ ಹೀಗೆ. ಅದಕ್ಕೆ ನೀರಿಗೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಒಂದು ಐದು ನಿಮಿಷ ಅದೇನಾಗುತ್ತೆ, ಸೊಪ್ಪು ಎಲ್ಲ ಮೇಲೆ ಬರುತ್ತೆ, ಆ ಕಡ್ಡಿಗಳೆಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ. ನೋಡಿ ಇವಾಗ ಎಷ್ಟು ಕಡ್ಡಿ ಇದೆ ಫ್ರೆಂಡ್ಸ್. ನಾವು ಎಷ್ಟೇ ಚೆನ್ನಾಗಿ ಸೋಸಿದ್ರೂ ಕೆಲವೊಮ್ಮೆ ಇರ್ಬಿಡುತ್ತೆ, ಇರುತ್ತೆ ಅದು ಕಡ್ಡಿ, ತೆಗಿಯೋಕ್ಕಾಗಲ್ಲ. ಇಲ್ಲಾಂದರೆ ಮರಕ್ಕೆ ಹಾಕೊಂಡು ಚೆನ್ನಾಗಿ ಕೇರ್ಕೋಬೇಕು. ಕೇರಿದ್ರೂ ಒಮ್ಮೊಮ್ಮೆ ಉಳ್ಕೊಬಿಡುತ್ತೆ ಕಡ್ಡಿಗಳು. ಅದಕ್ಕೆ ಫ್ರೆಂಡ್ಸ್ ನೋಡಿ, ನಾನು ಈ ರೀತಿನ ನೀರಿಗೆ ಹಾಕಿಬಿಟ್ಟು ಮೇಲಿಂದ ಕೈಯಲ್ಲಿ ತಗೋಬೇಕು. ಅದು ಕೆಳಗಡೆ ಏನು ಕಡ್ಡಿ ಇರುತ್ತೋ ಅದು ಇರುತ್ತೆ, ಕೆಳಗಡೆ ಉಳ್ಕೊಬಿಡುತ್ತೆ. ನೋಡಿ ಇವಾಗ ಇದನ್ನು ಚೆಲ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಎರಡು ಸರಿ ತೊಳ್ಕೊಂಡು ಇದು ಮೂರನೇ ಸರಿ ನಾನು ಹಾಕಿ ಇಟ್ಕೊಂಡಿದ್ದು ನೀರನ್ನ. ಸೊಪ್ಪು ಸಹ ಅಷ್ಟೇ ಚೆನ್ನಾಗಿ ತೊಳ್ಕೊಬೇಕು. ನಾನು ದೊಡ್ಡ ಪಾತ್ರೆಯಲ್ಲಿ ತೊಳ್ಕೊಂಡಿದ್ದೆ, ತೊಳ್ಕೊಂಡು ಲಾಸ್ಟಿಗೆ ಈ ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೆ. ಮತ್ತು ಹುಣ್ಸೆಹಣ್ಣು ನಾನು ಲಾಸ್ಟಿಗೆ ಹಾಕ್ತೀನಿ. ಅದು ಮೂರು ಕೂಗಿದ ನಂತರ ಓಪನ್ ಮಾಡಿಬಿಟ್ಟು ಆಮೇಲೆ ಹಾಕ್ತೀನಿ ಹುಣ್ಸೆಹಣ್ಣು. ನೋಡಿ ಫ್ರೆಂಡ್ಸ್, ಎರಡು ಕೂಗಿಸ್ಕೊಂಡೆ ನಾನು. ಇವಾಗ ಓಪನ್ ಮಾಡ್ತಾಯಿದ್ದೀನಿ ಮುಚ್ಚಳನ. ನೋಡಿ ನೋಡಿ ಈ ರೀತಿ ಆಗಿದೆ, ಬೆಂದಿದೆ. ಎರಡೆರಡು ಕೂಗಿಸ್ಕೊಂಡಿದ್ದೆ ನಾನು. ನೋಡಿ ಇವಾಗ ಓಪನ್ ಆಗಿ ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಇದು ರುಬ್ಬಿ ಕಾಯಿ ಹಾಕಿ ರುಬ್ಬು ಸಹ ಮಾಡ್ಬೋದು. ನಾನಿವಾಗ ಸಿಂಪಲ್ಲಾಗಿ ರುಬ್ಬದಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿರೋದು ನೋಡಿ. ಇವಾಗ ಹುಳಿ ಬಿಡೋಣ ಇದಕ್ಕೆ ಫ್ರೆಂಡ್ಸ್. ಹುಳಿ ನೋಡಿ, ಹುಳಿ ಟೊಮೊಟೊ ಆದರೆ ಹುಣ್ಸೆಹಣ್ಣು ಕಮ್ಮಿ ಹಾಕ್ಕೊಳ್ಳಿ ನೋಡಿಕೊಂಡು. ನಾನು ಆ್ಯಪಲ್ ಟೊಮೊಟೊ ಹಾಕಿದ್ದೀನಿ ಎರಡು, ಅದಕ್ಕಾಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹುಳಿ ಬಿಟ್ಕೋತೀನಿ.
ಹ್ಞೂ ಹುಳಿ ಬಿಟ್ಟಿದ್ದೀನಿ. ಇವಾಗ ಒಂದು ಐದು ನಿಮಿಷ ಕುದಿಬೇಕಿದು. ಇನ್ನೊಂದು ಐದು ನಿಮಿಷ ಕುದಿಬೇಕು. ನಾನು ಹಾಗೆ ಮುಚ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಐದು ನಿಮಿಷ ನೋಡಿ ಕುದಿಸ್ಕೊಂಡೆ, ಬೇಯಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ, ನಿಮಗೆ ತೆಳು ಬೇಕಾ ಗಟ್ಟಿ ಬೇಕಾ ಅದು ನಿಮ್ಮಿಷ್ಟ, ನೋಡಿ ನೀರು ಹಾಕೋಬೋದು. ಕಾಯಿ ಹಾಕಿದರೆ ಗಟ್ಟಿ ಬರುತ್ತೆ. ನಾನು ಯಾವಾಗಲೂ ಕಾಯಿ ಹಾಕ್ತೀನಿ, ಅದು ಈ ಸರಿ ಈ ಥರ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಟೈಮು ಅದೇ ಹುಳಿ ಹುಳಿನ ಕಾಯಿ ಹಾಕಿ ಹುಳಿ ಮಾಡ್ತೀವಲ್ಲ, ಆ ರೀತಿ ತೋರಿಸ್ಕೊಡ್ತೀನಿ. ಇದು ಸಿಂಪಲ್ಲಾಗಿ ಇದು ಚೆನ್ನಾಗಿರುತ್ತೆ. ಈ ನಾನು ತೋರಿಸ್ಕೊಟ್ಟಿದ್ದೀನಲ್ಲ, ಈ ರೀತಿ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಅದೇ ಎಲ್ಲ ಅದ ಕರೆಕ್ಟಾಗಿ ಆಗಬೇಕು ಹಾಕಬೇಕು. ಮತ್ತು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ರುಬ್ಬಿ ಹಾಕಲಿಲ್ಲ ಅಂದರೆ ತುಂಬ ತೆಳು ಇದ್ದರೆ ಚೆನ್ನಾಗಿರಲ್ಲ ಸಾರು. ಸ್ವಲ್ಪ ಗಟ್ಟಿ ಇರಬೇಕು. ಸ್ವಲ್ಪ ಸೊಪ್ಪು ನಾವು ಯಾವ ಕ್ವಾಂಟಿಟಿ ತೊಗೋತೀವೋ ಅಷ್ಟು ಕ್ವಾಂಟಿಟಿಯಾಗಿ ಕಾಳು ಹಾಕಬೇಕು. ಬರೀ ಸೊಪ್ಪನ್ನೇ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ನುಗ್ಗೆ ಸೊಪ್ಪು ಕೈ ಕೈ ಥರ ಬರುತ್ತೆ, ತಿನ್ನೋಕೆ ಊಟ ಮಾಡೋಕ್ಕಾಗಲ್ಲ ಜಾಸ್ತಿ. ಆ ಸೊಪ್ಪು ಹಾಕಿ ತಕ್ಕಾಗಿ ಕಾಳು ಹಾಕಿದರೆ ಅದು ಹೊಂದ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ತುಂಬ ತೆಳು ಬರಬಾರ್ದು ಸಾಂಬಾರು. ನೋಡಿ, ಈ ರೀತಿ ಸಾಕು. ಇದು ಆರಿದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ನೋಡಿ, ಚೆನ್ನಾಗಿ ಬಂದಿದೆಯಲ್ಲ. ನೋಡಿ ಫ್ರೆಂಡ್ಸ್, ನಾನಿವಾಗ ಪಾತ್ರೆಗೆ ತಕ್ಕೊಂಡೆ, ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾನು ತೋರಿಸ್ಕೊಟ್ಟಿರೋ ನಿಮಗೆ ನುಗ್ಗೆಕಾಯಿ ಸಾಂಬಾರು ಇಷ್ಟ ಆಗಿದರೆ ಸಿಂಪಲ್ಲಾಗಿ, ಯಾವುದೇ ಕಾಯೆಲ್ಲ ಹಾಕಿ ರುಬ್ಬಿ ಮಾಡಿಲ್ಲ ನಾನು, ಸಿಂಪಲ್ಲಾಗಿ ಮಾಡಿದ್ದೀನಿ. ಇದು ನಿಮಗೆ ನಾನು ತೋರಿಸ್ಕೊಟ್ಟಿರೋ ರೀತಿ ಇಷ್ಟ ಆಗಿದರೆ ಒಂದ್ಸರಿ ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲದಕ್ಕೂ ನಾವು ಕಾಯಿ ರುಬ್ಬಿ ಹಾಕಿದರೆ ಒಂದೇ ಥರ ಆಗಿಬಿಡುತ್ತೆ. ಇದನ್ನು ಪಲ್ಯನೂ ಮಾಡ್ತೀನಿ, ಬೇರೆ ರೀತಿ ಪಲ್ಯನೂ ಮಾಡಿ ತೋರಿಸ್ತೀನಿ ನಿಮಗೆ. ಪಲ್ಯ ಮಾಡ್ಬೋದು, ಚಪಾತಿ ಇದು ಅಕ್ಕಿ ರೊಟ್ಟಿಗೆ ಹಾಕ್ಬೋದು, ಎಲ್ಲ ಬೇರೆ ಬೇರೆ ಥರ ಮಾಡ್ಬೋದು ನುಗ್ಗೆ ನುಗ್ಗೆ ಸೊಪ್ಪಲ್ಲಿ. ನಾನಿವತ್ತು ಈ ರೀತಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನೆಕ್ಸ್ಟ್ ಇನ್ನೊಂದು ಥರ ಬೇರೆ ಥರ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ನಿಮಗೆ ನಾನು ತೋರಿಸ್ಕೊಟ್ಟಿರೋ ಈ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಆನ್ ಮಾಡ್ಕೊಳ್ಳಿ, ಆಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you, bye.